ಹಾಯ್ ಎಲ್ರಿಗೂ, ಗುಡ್ ಈವ್ನಿಂಗ್. ನಾನಿವತ್ತು ಸಂಜೆ ವ್ಲಾಗ್ ಮಾಡ್ತಾಯಿದ್ದೀನಿ. ಶಾಪಿಂದ ಬಂದುಬಿಟ್ಟು ಫ್ರೆಶ್ ಅಪ್ ಆಗಿ ಹಾಗೆ ಸುಮ್ಮನೆ ಹೊರಗಡೆ ಬಂದೆ ಕಾಫಿ ಕುಡೀತಾ. ತುಂಬ ಬೆಳಕು ಬೇರೆ ಇತ್ತು, ಇವಾಗ ಕತ್ಲಾಗೋದು ಲೇಟ್ ಅಲ್ವಾ. ಸೊ ನಮ್ಮ ಗಿಡದಲ್ಲಿ ರೋಸ್ ಬಿಟ್ಟಿತ್ತು, ನಿಮಗೆ ತೋರಿಸೋಣ ಅಂತ ಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಕಲ್ಲರು. ಇದು ಇನ್ನೂ ರೆಡ್ ಆಗುತ್ತೆ, ಇನ್ನೂ ದೊಡ್ಡದು ಸಹ ಆಗುತ್ತೆ. ಎರಡು ರೋಸ್ ಬಿಟ್ಟಿದೆ, ತುಂಬ ಚೆನ್ನಾಗಿದೆ ಪುಟಾಣಿ. ಇವಾಗ ಅರಳ್ತಾ ಇದೆ ಅಷ್ಟೇ. ಹಾಗೆ ಹೊರಗಡೆ ಚೂರು ಸುತ್ತಾಡೋಣ ಅಂಗಳದಲ್ಲೇ ಅಂತ ಬಂದೆ. ನಾನು ಯಾವಾಗಲೂ ಬಂದರೆ ಬಂದು ಮನೆ ಒಳಗೆ ಸೇರಿಕೊಂಡ್ರೆ ಹೊರಗಡೆ ಬರಲ್ಲ ನಾನು, ತುಂಬ ಕಮ್ಮಿ, ತುಂಬ ರೇರ್ ಅಂದರೆ ರೇರು. ಇವತ್ತು ಯಾಕೋ ಹೊರಗಡೆ ಬಂದೆ. ನಮ್ಮ ನಾಯಿ ಸೋನನ್ ಬೇರೆ ಹೊರಗಡೆ ಕಟ್ಟಾಕ್ಬಿಟ್ಟಿದ್ವಿ. ನೋಡಿ ಹೇಗೆ ನೋಡ್ತಾ ಇದ್ದಾಳೆ.
ಸುನ್ನು.
ಕರೆದ ತಕ್ಷಣ ಬಾಲ ಅಲ್ಲಾಡಿಸ್ಬಿಡ್ತಾಳೆ. ಸೋನು ಅಂದರೆ ಆಯಿತು, ಕರ್ಕೊಂಡೋಗು ಒಳಗೆ ಅಂತ. ಅವಳಿಗೂ ಒಂದೇ ಜಾಗದಲ್ಲಿ ಕಟ್ಟಾಕಿದ್ರೆ ಬೋರ್ ಆಗುತ್ತಲ್ವ, ಸಂಜೆ ಹೊತ್ತಿಗೆ ತಂಪಿರುತ್ತೆ ಅಂತ ಇಲ್ಲೊಂದು ಸ್ವಲ್ಪ ಕಟ್ಟಾಕ್ಬಿಡ್ತೀವಿ. ನಮ್ಮನೆ ಬೇವಿನ ಗಿಡ ನೋಡಿ ಹೇಗೆ ಚಿಗುರ್ಕೊಂಡಿದೆ. ಆಲ್ರೆಡಿ ಎಲ್ಲ ಎಲೆ ಉದುರಿ ಒಂಥರ ಆಗೋಗಿತ್ತು, ಇವಾಗ ಚಿಗುರ್ಕೋತಿದೆ ಅಷ್ಟೇ. ನನ್ನ ಮಗನ ಸೈಕಲ್ ನೋಡಿ. ಹಾಗೆ ಒಳಗಡೆ ಬಂದರೆ ಇಲ್ಲಿ ಅಮ್ಮ ಮಗ ಏನೋ ಡಿಸ್ಕಸ್ ಮಾಡ್ತಾ ಇದ್ದಾರೆ.
ಇದೆ ಬರ.
ನನ್ನ ಮಗ ಆಟ ಆಡ್ಕೋತಿದ್ದಾನೆ.
ಅವೇ.
ನಮ್ಮತ್ತೆ ನಮ್ಮ ಮನೆಯವರು ಟಿ ವಿ ನೋಡ್ತಾ ಏನೋ ಮಾತಾಡ್ತಿದ್ದಾರೆ ಭಾರಿ. ಏನು ವಿಷಯ ಅಂತ ಗೊತ್ತಿಲ್ಲ ನನಗೆ.
ಏರಿತ್ತು ಶಾಂತಿಪುರ.
ನಾನು ಹಾಗೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಒಳಗಡೆ ಬಂದೆ. ಸಂಜೆ ಚಪಾತಿ ಅಥವಾ ಮುದ್ದೆ ಬೇಕೇ ಬೇಕು ನಮ್ಮ ಮನೇಲಿ. ಹಿಟ್ಟೆಲ್ಲ ಕಲಸಿಟ್ಕೊಂಡ್ಬಿಟ್ರೆ, ನಾನು ಹಿಟ್ಟು ಕಲಸಿ ಒಂದು half an hour one hour ಬಿಟ್ಟಾದಮೇಲೆ ಚಪಾತಿ ಮಾಡ್ಕೋತೀನಿ.
ನಾನು ಐಟು ಬೋಲ್ಟ್ ಪಾಡ್ನ ಅಂದೆ.
ಬನ್ನಿ ಇವಾಗ ಹಿಟ್ಟು
ಏ ಸರಿ ಮಲ್ತ್ ಕೊರ್ಪೆ ಪಂಡೇರ.
ಉಂದೊಂಜಿ ಬಂಡಾಂಡು ದಾಲ ಇಜ್ಜಲ ಉಂದು.
ಕಲಿಸ್ಕೊಂಡ್ಬಿಟ್ಟು
ಅವ್ವೇ ಇಂಚ ತಿರ್ಗಾವನತ
ನಮ್ಮತ್ತೆ
ಹ್ಮ್.
ಹಾ ಒಂದು ಉಸಾದಿತ್ತಲ್ಲ ಅದು ರಾಶಿ.
ಮನೇಲೂ ಏನೋ ಮಾಡ್ತಾ ಇದೆ. ಹಿಟ್ಟೆಲ್ಲ ಕಲಿಸ್ಕೊಂಡಿದ್ದಾಯಿತು. ಇನ್ನು ಇದನ್ನ ಸ್ವಲ್ಪ ಹೊತ್ತು ಹಾಗೆ ನೆನೆಯಕ್ಕೆ ಬಿಟ್ಬಿಡೋಣ. ಒಂದು ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ಚಪಾತಿ ಮಾಡಿಕೊಂಡ್ರೆ ಆಯಿತು.
ನಾನು ಹೀಗೆ ಕಿಚನಲ್ಲಿ ಒಂದು ಬಟ್ಟೆ ಇಟ್ಕೊಂಡಿರ್ತೀನಿ ಕೈ ಒರೆಸ್ಕೊಳ್ಳೋಕ್ಕೆ. ಹಿಟ್ಟು ಆಲ್ರೆಡಿ ನೆಂದಿದೆ, ನೋಡ್ತಿರ್ಬೋದು ಎಷ್ಟು ಸ್ಮೂತಾಗಿ ಬರ್ತಾಯಿದೆ ಅಂತ. ಹಾಗೆ ನಾನು ಚಪಾತಿ ಮಾಡಬೇಕಾದ್ರೆ ಮೊದಲು ಈ ಥರ ಎಲ್ಲ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಆವಾಗ ಈಸಿ ಆಗುತ್ತೆ, ಬೇಗ ಬೇಗ ಆಗುತ್ತೆ. ಈ ಥರ ಎಷ್ಟು ಬೇಕೋ ಅಷ್ಟು ಉಂಡೆ ಎಷ್ಟಾಗುತ್ತೋ ನಾವು ಮಾಡ್ಕೊಂಡಿದ್ರಲ್ಲಿ ಎಷ್ಟು ಉಂಡೆ ಬರುತ್ತೋ ಅಷ್ಟು ಉಂಡೆ ಮಾಡಿಕೊಂಡು ಇಟ್ಬಿಡ್ತೀನಿ. ಆಮೇಲೆ ಒಂದೊಂದೇ ತೆಗೆದು ನೀಟಾಗಿ ಚಪಾತಿ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನಾನು ಜಾಸ್ತಿ ಚಪಾತಿ ಕೋಲಲ್ಲೇ ರೋಲ್ ಮಾಡ್ತೀನಿ ಅದನ್ನ. ಅಗಲಕ್ಕೆ ತುಂಬ ರೌಂಡ್ ಶೇಪಿಗೆ ತಿರುಗಿಸ್ತೀನಿ, ಕೈ ಜಾಸ್ತಿ ಯೂಸ್ ಮಾಡಲ್ಲ ಕೈಯಲ್ಲಿ. ನೋಡಿ ಬೇಗ ಬೇಗ ಆಗುತ್ತೆ. ಜಾಸ್ತಿ ಏನು ಮಾಡಲ್ಲ, ಒಂದು ಎಂಟರಿಂದ ಹತ್ತು ಚಪಾತಿ ಮಾಡ್ತೀನಿ ನಾನಷ್ಟೇ ಸಂಜೆಗೆ. ಯಾಕಂದರೆ ನಮ್ಮ ಅತ್ತೆ ಶುಗರ್ ಪೇಷೆಂಟು, ಅವರಿಗೆ ಚಪಾತಿ ಅಥವಾ ಮುದ್ದೆ ಆಗಲೇಬೇಕು ಸಂಜೆಗೆ. ಸೊ ಅವ್ರು ಮುದ್ದೆಗಿಂತ ಚಪಾತಿ ಇಷ್ಟಪಡ್ತಾರೆ. ಪಲ್ಯ ಇಂಥವೆಲ್ಲ ಇದ್ದರೆ ಚಪಾತಿನೇ ಮಾಡ್ತೀನಿ. ಸಾಂಬಾರು, ಈ ಚಿಕನ್ ಸಾಂಬಾರು, ಮೀನು ಸಾಂಬಾರೆಲ್ಲ ಆದರೆ ಮುದ್ದೆ ತುಂಬ ಚೆನ್ನಾಗಾಗುತ್ತೆ ಅದಕ್ಕೆ ಅಂತ ಮುದ್ದೆ ಮಾಡಿಬಿಡ್ತೀನಿ. ನಾನು ಕಲ್ಲಂಗಡಿ ಹಣ್ಣು ತಂದಿದ್ದೆ ಮೊನ್ನೆ, ನೋಡಿ ನನಗೆ ಇಷ್ಟೇ ಉಳಿದಿರೋದು ಪೀಸು. ನನ್ನ ಮಗಂಗೆ ತುಂಬ ಇಷ್ಟ ಕಲ್ಲಂಗಡಿ ಹಣ್ಣಂದರೆ. ತಿಂದು ತಿಂದು ಖಾಲಿ ಮಾಡಿ ಅದೊಂದು ಪೀಸು ಉಳಿಸಿ ನನಗೆ ಅಂತ ಇಟ್ಬಿಟ್ಟಿದ್ದಾನೆ. ಈಗ ಪುನಃ ಅದು ಬೇಕು ಅಂತ ಬಂದಿದ್ದಾನೆ. ನಾನು ಚಪಾತಿ ಮಾಡೋದು ನೋಡಿ ವೀಡಿಯೋ ಮಾಡ್ತಾ ಇದ್ನಲ್ಲ, ಮತ್ತೆ ಅಲ್ಲಿ ಬಂದು ಏನೋ ಕಿತಾಪತಿ ಮಾಡೋಕ್ಕೆ ನೋಡ್ತಾ ಇದ್ದಾನೆ. ನೋಡಿ ನನ್ನ ಮಗ ಇದ್ದರೆ ನನಗೆ ನೋಡಿ ನನ್ನ ನನಗೆ ಅಂತ ಇಟ್ಟಿರೋ ಕಲ್ಲಂಗಡಿ ಹಣ್ಣು ನೋಡಿಬಿಟ್ಟ. ಈಗ ಹೋಗಿ ಅವನ ಅಪ್ಪನ ಕರ್ಕೊಂಡು ಬಂದು ಕಟ್ ಮಾಡಿಕೊಡು ಅಂತ ಕರ್ಕೊಂಡು ಬರೋಕ್ಕೆ ಹೋಗಿದ್ದಾನೆ. ಅಪ್ಪ ಮಗ ಇಬ್ಬರು ತಿಂದು ಖಾಲಿ ಮಾಡಿದರು, ನನಗಿಲ್ಲ. ತಿನ್ನಲಿ, ನನ್ನ ಮಗಂಗೋಸ್ಕರನೇ ನಾನು ತಂದಿದ್ದು. ಅವನಿಗೆ ತುಂಬ ಇಷ್ಟ ಫ್ರೂಟ್ಸ್ ಐಟಮ್ ಅಂದರೆ ತುಂಬ ಇಷ್ಟ, ಅದರಲ್ಲೂ ವಾಟರ್ ಮಿಲನ್ ಅಂದರೆ ಭಾಳ ಇಷ್ಟ. ನನ್ನ ಚಪಾತಿ ಮಾಡಾಯಿತು, ಇನ್ನು ಬೇಯಿಸ್ಕೋಬೇಕಷ್ಟೆ. ನೋಡಿ ಚಪಾತಿ ರೆಡಿ ಆಗಿದೆ, ಈಗ ಬೇಯಿಸ್ಕೊಳ್ಳೋಣ. ತವಾ ಇಡೋಣ ಒಲೆ ಮೇಲೆ. ತುಪ್ಪ ಹಾಕಿ ಬೇಯಿಸೋಣ ಅಂತ ರೆಡಿ ಮಾಡಿದೆ. ತುಪ್ಪ ನೋಡಿದ್ರೆ ಚಳಿಗೆ ಫುಲ್ಲು ಗಟ್ಟಿಯಾಗಿದೆ. ಅದಕ್ಕೆ ಒಂದು ಐಡಿಯಾ ಮಾಡಿದೆ. ಈ ಥರ ಗ್ಲಾಸ್ ಇಟ್ಬಿಟ್ಟು ಅದ್ರ ಮೇಲೆ ಇನ್ನೇನು ಬಿಸಿ ಆಗ್ತಿರೋವಾಗ ಅದ್ರೊಳಗೆ ತುಪ್ಪ ಹಾಕಿದ್ರೆ ನೀಟಾಗಿ ಕರಗುತ್ತೆ.
ತುಪ್ಪ ಹಾಕ್ಕೊಂಡೆಲ್ಲ ತಿನ್ನಲ್ಲ ನಮ್ಮ ಮನೇಲಿ ಯಾರು. ಈ ದೋಸೆ ಮಾಡಲಿ, ಇಡ್ಲಿ ಮಾಡಲಿ, ಏನೇ ಮಾಡಲಿ ತುಪ್ಪ ಹಾಕ್ಕೊಂಡು ತಿನ್ನಲ್ಲ. ನಾನು ಹಾಕಿ ಮಾಡಿಕೊಟ್ರೆ ತಿಂತಾರೆ. ಈ ಥರ ಮಾಡೋವಾಗ ಮೇಲೆ ಹಾಕಿದ್ರೆ ತಿಂತಾರೆ, ನೆಂಚ್ಕೊಳ್ಳೋಕ್ಕೆ ಹಾಕ್ಕೊಟ್ರೆ ತಿನ್ನಲ್ಲ. ಸೊ ನಾನು ಜಾಸ್ತಿ ತುಪ್ಪನ ಹೀಗೆ ಯೂಸ್ ಮಾಡೋದು. ಚಪಾತಿ ಮಾಡೋದಾದರೆ ಚಪಾತಿಗೆ ಹಾಕ್ತೀನಿ, ದೋಸೆ ಮಾಡೋದಾದರೆ ದೋಸೆಗೆ ಹಾಕ್ತೀನಿ, ಇಡ್ಲಿ ಮಾಡೋದಾದರೂ ಇಡ್ಲಿ ಪಾತ್ರೆಗೆ ಹಾಕ್ ಹಾಕ್ತೀನಿ. ತುಪ್ಪ ತುಂಬ ಒ ಹೆಲ್ದಿ ಇದು. ಆಲ್ರೆಡಿ ತವಾ ಕಾದಿದೆ, ತುಪ್ಪ ಸ್ವಲ್ಪ ಕರಗಲಿ ಅಂತ ಬಿಟ್ಟಿದ್ದೆ. ಬೇಗ ಬೇಗ ಚಪಾತಿ ಬೇಯಿಸ್ಕೊಂಡು ಆಮೇಲೆ ಊಟ ಮಾಡೋದೇ, ನಿದ್ದೆ ಮಾಡೋದೇ. ನಾವು ಒಂದು ಒಂಬತ್ತು ಒಂಬತ್ತುವರೆ ಒಳಗೆ ನಾವು ಊಟ ಮಾಡ್ಕೊಂಬಿಡ್ತೀವಿ. ಊಟ ಆದಮೇಲೆ ನಾನು ಒಂದು ನಿಮಿಷ ಕೂಡ ವೆಯ್ಟ್ ಮಾಡಲ್ಲ. ಊಟ ಆದ ತಕ್ಷಣ ನಂಗೆ ಮಲಗಿಬಿಡ್ಬೇಕು. ನನಗೆ ಮೊದಲಿಂದನೂ ಅದು ಅಭ್ಯಾಸ. ಊಟ ಆದಮೇಲೆ ನಾನು ಕೂರೋದೇ ಇಲ್ಲ ಜಾಸ್ತಿ. ಅಮ್ಮಮ್ಮ ಅಂದರೆ ಪ್ಲೇಟೆಲ್ಲ ತೊಳೆದ್ಬಿಟ್ಟು ಬರೋದು, ಸೀದಾ ರೂಮ್ಗೆ ಹೋಗೋದು. ನನಗೆ ಊಟ ಆದ ತಕ್ಷಣ ಮಲಗಿಬಿಡ್ಬೇಕು. ಸೊ ಊಟದ ಟೈಮಿಗೆ ಬಿಸಿ ಬಿಸಿ ಚಪಾತಿ ರೆಡಿ ಮಾಡಿದೆ ನಾನು. ಬೇಗ ಏನು ಮಾಡಿಡಲ್ಲ. ಅನ್ನ ಸಾಂಬಾರೆಲ್ಲ ಬೇಗ ಆಗಿರುತ್ತೆ, ನಮ್ಮ ಅತ್ತೆ ಮಾಡಿಡ್ತಾರೆ. ಸೊ ಸಾಂಬಾರೆಲ್ಲ ಬಿಸಿ ಮಾಡಿಕೊಂಡು ಊಟ ಮಾಡ್ತೀವಿ ನಾವು. ಚಪಾತಿ ಇಂಥವೆಲ್ಲ ನಾವು ಊಟದ ಟೈಮಿಗೆ ರೆಡಿ ಮಾಡ್ತೀನಿ, ಬಿಸಿ ಬಿಸಿಯಾಗಿ ತಿನ್ನಲಿ ಅಂತ. ಚಳಿಗೆಲ್ಲ ಬಿಸಿ ಬಿಸಿ ತಿಂದ್ರೇ ಚೆಂದ. ನೋಡಿ, ಬೇಗ ಬೇಗ ಆಯಿತು. ಎಷ್ಟೊತ್ತಿದೆ ಅಲ್ವಾ ಅಡುಗೆ ಮಾಡೋದು. ಇಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡುತ್ತಂತೆ. ಹಾಗೆ ನಮಗೆ ಅದರಲ್ಲಿ ಇಂಟ್ರೆಸ್ಟ್ ಇರಬೇಕು ಮತ್ತು ಖುಷಿ ಇರಬೇಕು. ಅಯ್ಯೋ ಯಾರು ಮಾಡ್ತಾರಪ್ಪ ಅಂದ್ಕೊಂಡು ಮಾಡಿ ಮಾಡಿ ನೋಡಿ ನೀವು, ಅದು ನಿಮ್ಗೆ ಇಷ್ಟನೇ ಆಗಲ್ಲ ಮಾಡೋಕ್ಕೆ. ಮತ್ತು ಅದು ಕೆಲಸ ಸರಿಯಾಗಿ ನೀಟಾಗಿ ಆಗೋದೂ ಇಲ್ಲ ಅಡುಗೆ ಕೆಲಸ. ಅದೇ ನೀವು ತುಂಬ ಖುಷಿಯಿಂದ ಪ್ರೀತಿಯಿಂದ ಮಾಡಿ ಮನೆಯವ್ರಿಗೆ, ಆವಾಗ ನಿಮ್ಗೆ ಎಷ್ಟೇ ಸುಸ್ತಾಗಿದ್ದರು ಏನೇ ಆಗಿದ್ದರೂ ಒಂಥರ ಖುಷಿ ಅನಿಸ್ತಿರುತ್ತೆ. ನಾವು ಮಾಡಿಕೊಟ್ಟಿದ್ದನ್ನು ಇನ್ನೊಬ್ಬರು ತಿಂತಾರೆ ಅಂದಾಗ ಅದು ಖುಷಿ ಅನಿಸುತ್ತೆ. ನನಗಿಷ್ಟ. ನಾನು ಬಂದು ಸಂಜೆ ಬಂದು ಚಪಾತಿ ಅಥವಾ ಮುದ್ದೆ ಮಾತ್ರ ನನ್ನ ಕೆಲಸ. ಮಿಕ್ಕಿದ್ದೆಲ್ಲ ನಮ್ಮ ಅತ್ತೆ ಮಾಡಿರ್ತಾರೆ ಪಾಪ. ಅನ್ನ ಸಾಂಬಾರು ಅವೆಲ್ಲ ಮಾಡಿ ನನಗೆ ಇಟ್ಟಿರಲ್ಲ ಕೆಲಸ ಅವರು. ನಾನು ಶಾಪಿಗೆ ಹೋಗ್ತೀನಲ್ಲ, ಬರೋದು ಲೇಟಾಗುತ್ತೆ ಅಂತ ಅವರೇ ಮಾಡಿಟ್ಟಿರ್ತಾರೆ. ತೀರಾ ಹುಷಾರಿಲ್ಲ ಅಂದಾಗ ಏನು ಮಾಡೋಕ್ಕೆ ಬಿಡಲ್ಲ ನಾನು. ಇವಾಗಲೂ ಮಾಡಬೇಡಿ ಅಂತಲೇ ಹೇಳಿ ಹೋಗಿರ್ತೀನಿ, ಅವ್ರು ಮಾಡ್ತಿರ್ತಾರೆ ಕೆಲಸ ಎಲ್ಲ. ಅವರಿಗೆ ಸುಮ್ಮನೆ ಕೂತು ಅಭ್ಯಾಸ ಇಲ್ಲ, ಅವರಿಗೆ ಕೆಲಸ ಮಾಡ್ತಾ ಇರಬೇಕು ಹಾಗೆ. ಹಾಗಾಗಿ ಅಡುಗೆ ಮನೆಯದು ಜವಾಬ್ದಾರಿ ಅವ್ರದ್ದು, ನಂದಲ್ಲ, ಅವ್ರು ಮಾಡ್ತಾರೆ. ನಾನು ಸಂಜೆ ಬಂದು ಚಪಾತಿ ಒಂದು ಬೇಯಿಸ್ಕೊಡ್ತೀನಿ ಅವರಿಗಷ್ಟೇ. ನಮ್ಮ ಯಜಮಾನ್ರು ಬಂದರು, ಚಪಾತಿ ಆಗ್ತಿದ್ದಂಗೆ ಅವರಿಗೆ ತಿನ್ನಬೇಕು, ಅದೊಂದು ರೂಢಿ ಅವರಿಗೆ.
ಈಗ ನನ್ನ ಮಗ ಬರ್ತಾನೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ, ನನಗೊಂದು ರೋಲ್ ಮಾಡಿಕೊಡು ಅಂತ. ಹಾಗೆ ಖುಷಿ ಅಲ್ವಾ, ನಾವು ಮಾಡಿರೋ ಅಡುಗೆನ ಇನ್ನೊಬ್ಬರು ತಿಂದು ಖುಷಿ ಪಟ್ಟಾಗ ಅದರಲ್ಲಿರೋ ಖುಷಿನೇ ಬೇರೆ. ನನ್ನ ಚಪಾತಿ ಆಯಿತು.
ಅಮ್ಮ, ನಾನೊಂಜಿ ರೋಲ್.
ಏನು ಮಗನೇ? ನಾನಂಜಿ ರೋಲು
ಮಾತ್ಕೊಳ್ಳೆ.
ಎರೆಗ್
ಎಂಕ್ ಎಂಕ್
ತಿನ್ಪಾನ?
ಅಮ್ಮ ಚೂರು.
ಚೂರು ಪಂಡ ಅರ್ಧ ಕೊರೋಡ.
ಆ ರೋಲ್ ಚಿನ್ನ ರೋಲ್ ಚಿನ್ನ ಅಮ್ಮ ಒಂದೊಂದು ತಿಂದು ಒಡಂದೆ ತೊಂದರೆ.
ಓ ಹ್ಞೂ ಇಷ್ಟ ಹಾಕೊಂಡ ರೋಲು.
ಹ್ಞೂ.
ಹ್ಞೂ
ಸಾಕು ಸಾಕು ನೋ ಸಾಕು ಹ್ಞೂ ಸಾಕು ಸಾಕು ನೋ.
ಚೆಲ್ಲೊಡ್ಚೆ
ಆ ಯೋ ಹಾಯ್ ಅಮ್ಮ, ನಾನು ಸರಿ ಪಲ್ಲೆ ಚೆಲ್ಲ ಚಂದ.
ಚೆಲ್ಲೊಡ್ಚಿ
ಆ.
ಇರ್ ತೋಜು.
ಹ್ಮ್ ಹ್ಮ್.
ಪೊಲೆ ತಿನ್ನಿ ಪೊಲೆ. ಅವನು ಬಂದು ಒಂದು ರೋಲ್ ತಗೊಂಡು ಹೋದ ತಿನ್ನೋಕ್ಕೆ. ಆಯಿತು, ಎಲ್ಲ ಎತ್ತಿಟ್ಬಿಟ್ಟು ಸಾಂಬಾರು ಒಂದು ಬಿಸಿಗೆ ಇಟ್ಬಿಟ್ಟು ಆಮೇಲೆ ಊಟ ಮಾಡೋದು. ನಮ್ಮ ಮನೆಯಲ್ಲಿ ನಾವು ಕುಕ್ಕರನ್ನ ಮಾಡಲ್ಲ, ಈ ಥರ ಪಾತ್ರೆಯಲ್ಲಿ ಅನ್ನ ಮಾಡಿ ಬಾಗೋದು ತಿಳಿನ. ಕುಕ್ಕರನ್ನ ಯಾರೂ ಊಟ ಮಾಡಲ್ಲ ನಮ್ಮ ಮನೇಲಿ. ನೋಡಿ, ನನ್ನ ಚಪಾತಿ, ಪಲ್ಯ, ಸಾಂಬಾರು ಎಲ್ಲ ರೆಡಿ ಆಗಿದೆ. ಬೀಟ್ರೂಟ್ ಪಲ್ಯ ಇದೆ, ಸಾಂಬಾರು, ಹಲಸಿನಕಾಯಿ ಮತ್ತು ಬಸಳೆ ಸಾರು ಮಾಡಿದ್ದಾರೆ ನಮ್ಮತ್ತೆ. ಸೊ ಇದೆಲ್ಲ ಹಾಕ್ಕೊಂಡು ಇವಾಗ ಊಟ ಮಾಡಿ ಇವತ್ತಿನ ದಿನನ ಮುಗಿಸ್ತಾ ಇದ್ದೀನಿ. ಹಾಗೆ ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಚಪಾತಿಗೊಂದು ಮುಚ್ಚಿಟ್ಬಿಡೋಣ. ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Okay, bye.